ಕವನದ ಶೀರ್ಷಿಕೆ ನಾ ಬಯಸಿದ್ದೆ. ನಾ ಬಯಸಿದ್ದೆ ನಿನ್ನ ಆಗಮನ ಎಂದೋ ಮನದಲ್ಲಿ ಸಂಕಲ್ಪಿಸಿದ ಸಂಭಾವ್ಯ ಅರ್ಥಗಳ ನಡುವೆ ಪುಟ್ಟದೊಂದು ಗುಡಿ ಮಾಡಿ ಹಸಿರ ತೋರಣ ಕಟ್ಟಿ ಇಂಚು ಇಂಚಿಗೂ ಮಂಗಳವೇ ಎಂಬಂತ ಪಿತೃ ಪಿತಾಮಹರ ಆಶೆಗಳ ಹೊಚ್ಚಿ ಸಾಗಿಸಿದ ಜೀವನದ ಪಯಣದಲ್ಲಿ ನಾ ಬಯಸಿದ್ದೆ ನಿನ್ನ ಆಗಮನ. ಆಯುಷ್ಯವೆಷ್ಟಾಯಿತು ಸಾಯುಜ್ಯ ಕಲ್ಪಿತ ಪ್ರಕೃತಿಯ ನಡುವೆ ಪ್ರಶ್ನೆಗಳ ಸರಮಾಲೆ ಪೋಣಿಸಿ ಉತ್ತರಗಳ ಹೆಕ್ಕ ಬಯಸಿದ ಮನಕೆ ಉತ್ತರವೇ ನೀನಾದ್ದು ಎಷ್ಟು ಆಶ್ಚರ್ಯ. ಬಯಸಿದ್ದೆ ನಾನು ಆ ಬೆವರ ವಾಸನೆ, ಬೆಚ್ಚನೆಯ ಹೊಸ ಹೊಚ್ಚನೆಯ ನವರ ಭಾವ ಮೂಡಿಸುವ ಹೊದಿಕೆ, ಅಸಂಕಲ್ಪಿತ ಕಾಮನೆಗಳ ಕತ್ತ ಕತ್ತರಿಸುತ್ತ ನಾನಿಟ್ಟ ಹೆಜ್ಜೆ ಯಾವ ದಿಕ್ಕಿಗೆ ಮೂಡಿತೋ ಕಾಣೆ. ಯಾವ ಗಾಳಿ ಸ್ಪರ್ಶಕ್ಕೆ ಹಾರೈಸಿತೋ ಜೀವ ಮೃದು ಮಧುರ ಭಾವಗಳ ಕೆಣಕಿ ಕಾಡಿತು ನಿಯತ ಭಾವ. ಸ್ಥಿರವಿದ್ದ ಮಾನಸ ಸರೋವರದೊಳಗೆ ಅಲ್ಲೋಲ ಕಲ್ಲೋಲ, ಕ್ಷಣ ಮಾತ್ರ ನಿಶ್ಚಲ. ಏನಾಗಿ ಹೋಯಿತು ಧಾತ್ರಿ ಸಖ್ಯ ತಂದ ಸೌಖ್ಯ ಮೈತ್ರಿಯ ಬಯಸಿ ಬೆಚ್ಚನೆಯ ತೋಳ ಸೆರೆಯಲ್ಲಿ ಕಸುವ ಮತ್ತಷ್ಟು ಹೆಚ್ಚಿಸುವ ತವಕ ನಿರತವಾಗಿ ಕಾಡಿದಾಗ ಯಾವ ಸಂಕಲ್ಪಿತ ಆಶಯಗಳೋ ಗಾಳಿಗುದುರೆ ಬೆನ್ನೇರಿ ಹೊರಟವು ಹುಚ್ಚು ಹೊಳೆಯ ನರ್ತನಕ್ಕೆ. ಪುಟ್ಟ ಗಿಡ ನೆಟ್ಟು ನೀರ ಹುಯ್ದು ರಕ್ಷಣೆ ನಿತ್ತು ತಮಸು ತಾಕದ ಹಾಗೆ ಜೋಪಾನ ವಹಿಸಿದ ದಿನಗಳೆಲ್ಲವೂ ಇಂದು ಬೆಳದಿಂಗಳ ರಾತ್ರಿಯೊಳು ಸ್ತಬ್ಧ ಚಿತ್ರ. ಸುರುಳಿ ಸುತ್ತಿದ ಹಾಸಿಗೆಯ ತುಂಬೆಲ್ಲ ಕಣ್ಣ ನೀರಿನ ಕೋಡಿ ಹೊಸದು ಪಾತ್ರ ಇಂದು ನಾಳೆಗಳ ತಾಕಲಾಟದ ಒಳಗೆ ಕಾಯುತ್ತಲಿದೆ ಭಾರೀ ಭವಿತವ್ಯ ಚಿತ್ರ.